ನಮಸ್ಕಾರ, Shravani Adugemane ಗೆ ಸ್ವಾಗತ. ನಾನು ರಶ್ಮಿ. ಇವತ್ತು ನಾವು ಬಹಳ ಬೇಗ ಆಗುವಂಥ ತುಂಬ ರುಚಿಯಾಗಿರೋ ಅಷ್ಟೇ ಸುಲಭವಾಗಿರೋ ಒಂದು sandige recipe ನೋಡೋಣ. ಯಾವುದೇ ಮುಂಚಿತವಾಗಿ ತಯಾರಿ ಇಲ್ಲದೆ ನಿಮಿಷಗಳಲ್ಲೇ ಇದನ್ನು ನೀವು ತಯಾರಿಸಬಹುದು. ಹಾಗಾದರೆ ಜಾಸ್ತಿ ತಡ ಮಾಡೋದು ಬೇಡ, ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನಲ್ಲಿ ಇವಾಗ ಮೆಂಬರ್ಶಿಪ್ ಆಪ್ಷನ್ ಆ್ಯಕ್ಟಿವ್ ಆಗಿದೆ. ಸೊ ನೀವು ಚಾನಲ್ ಮೆಂಬರ್ ಆದರೆ ನಿಮಗೆ ಸ್ಪೆಷಲ್ ಆಗಿರೋ ಲೈವ್ಸ್ ಇರ್ತವೆ, ವಿಡಿಯೋಸ್ ಇರ್ತವೆ. ಈ ಸ್ಪೆಷಲ್ ಟ್ರೀಟ್ನ ತಗೊಳ್ಳೋಕೆ ಜಾಯಿನ್ ಬಟನ್ನ ಆನ್ ಮಾಡಿರಿ. ಈ ಸಂಡಿಗೆ ಮಾಡೋಕೆ ನಾನು ಇಲ್ಲಿ ಪೇಪರ್ ಅವಲಕ್ಕಿ ತಗೊತಾ ಇದ್ದೀನಿ. ಇವು ಸುಮಾರು ಎರಡುನೂರ ಐವತ್ತು ಗ್ರಾಮ್ ಅಂದರೆ ಕಾಲು ಕೆ ಜಿ ಅಷ್ಟು ಇರಬಹುದು. ಇವನ್ನ ಮುಂಚೆ ಚೆನ್ನಾಗಿ ಸಾಣಿಸಿ ಕ್ಲೀನ್ ಮಾಡಿ ತಗೋರಿ. ಇದರಲ್ಲಿ ಕಸ ಕಡ್ಡಿ ಇರೋ ಸಾಧ್ಯತೆ ಇರುತ್ತೆ. ನಾನು ಇವನ್ನ ಮುಂಚೆನೇ ಕ್ಲೀನ್ ಮಾಡಿ ತಗೊಂಡಿದ್ದೇನೆ. ಇವಾಗ ಇವನ್ನ ನೀರು ಹಾಕಿ ಒಂದು ಎರಡು ಸತಿ ಚೆನ್ನಾಗಿ ತೊಳೆದು ತಗೊಳ್ಳೋಣ. ಎರಡು ಸತಿ ಚೆನ್ನಾಗಿ ತೊಳೆದ ನಂತರ ಇವಾಗ ಇದರಲ್ಲಿನ ಎಲ್ಲ ನೀರು ಬಸಿಬೇಕು. ಈ ಥರದ ಒಂದು ಸಂಡಿಗೆಯಲ್ಲಿ ಈ ಅವಲಕ್ಕಿ ಹಾಕಿ ಇದರಲ್ಲಿನ ಪೂರ್ತಿ ನೀರು ಬಸ್ದು ತಗೊಳ್ಳೋಣ. ಸೌಟ್ನಿಂದ ಈ ರೀತಿ ಒಂದು ಸ್ವಲ್ಪ ಪ್ರೆಸ್ ಮಾಡಿರಿ, ಅಂದರೆ ಇದರಲ್ಲಿನ ಎಲ್ಲ ನೀರು ಬಸಿಯತ್ತೆ. ಇದರಲ್ಲಿ ಜಾಸ್ತಿ ನೀರು ಉಳಿಬಾರ್ದು, ಆದಷ್ಟು ನೀರು ಬಸಿಬೇಕು. ಇಲ್ಲಾಂದರೆ ನಾವು ಮಾಡ್ತಾ ಇರೋ ಹಿಟ್ಟು ತೆಳ್ಳಗೆ ಆಗತ್ತೆ. ಇವಾಗ ಮುಚ್ಚಳ ಮುಚ್ಚಿ ಇದನ್ನು ಹತ್ತು ನಿಮಿಷ ನೆನೆಯೋಕೆ ಬಿಡ್ರಿ. ಹತ್ತು ನಿಮಿಷದ ನಂತರ ಅವಲಕ್ಕಿ ಚೆನ್ನಾಗಿ ನೆಂದಿರ್ತವೆ. ಇವನ್ನ ತೆಗೆದು ಈ ಥರದ ಒಂದು ದೊಡ್ಡ ಪರಾತದಲ್ಲಿ ಹಾಕ್ರಿ. ಈ ಥರದ ಪರಾತ್ ಅಥವಾ ಒಂದು ಸ್ವಲ್ಪ ಅಗಲ ಇರೋ ಪಾತ್ರೆಯಲ್ಲಿ ಇದನ್ನು ಹಾಕ್ರಿ. ಅಂದರೆ ಇದನ್ನು ನಾವು ಇವಾಗ ಮಿತ್ತಾ ಇದ್ದೇವೆ, ಚೆನ್ನಾಗಿ ಮಿದ್ದಬಹುದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಕಲಿಸ್ಕೊಂಡು ತಗೊಳ್ಳೋಣ. ನಾವು ಚಪಾತಿ ಅಥವಾ ರೊಟ್ಟಿ ಮಾಡಬೇಕಾದ್ರೆ ಹಿಟ್ಟು ಹೇಗೆ ಚರ ಚರ ನಾದ್ಕೊಂಡು ತಗೊತೇವೆ ನೋಡ್ರಿ, ಅದೇ ರೀತಿ ಇದನ್ನು ನಾವು ನಾದ್ಕೊಂಡು ತಗೋಬೇಕು. ನೀವು ನೋಡ್ತಾ ಇರಬಹುದು ನೋಡ್ರಿ, ನಾವು ಇದರಲ್ಲಿನ ಎಲ್ಲ ನೀರು ಬಸ್ದು ತಗೊಂಡಿರೋದ್ರಿಂದ ಇದು ಚೆನ್ನಾಗಿ ಬೈಂಡ್ ಆಗ್ತಾ ಇದೆ, ಅಷ್ಟೊಂದು ತೆಳ್ಳಗೆ ಸಹ ಇಲ್ಲ. ಸೊ ಹಿಟ್ಟು ಈ ರೀತಿ ಇರಬೇಕು. ನಾನು ಇದೇ ತರಹದ ಇನ್ಸ್ಟಂಟ್ ಮತ್ತು ಬಹಳಷ್ಟು ಪಾರಂಪರಿಕ ಹಪ್ಪಳದ ರೆಸಿಪೀಸ್ನ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೀವಿನ್ನೂ ಆ ವಿಡಿಯೋಸ್ನ ನೋಡಿಲ್ಲ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ, ಪ್ಲೀಸ್ ಒಂದ್ಸತಿ ಚೆಕ್ ಮಾಡಿರಿ. ನಾನು ಇದೇ ತರಹದ ಇನ್ಸ್ಟಂಟ್ ಹಾಗೆ ಬಹಳಷ್ಟು ಪಾರಂಪರಿಕ happala ಹಾಗೆ sandige ರೆಸಿಪೀಸ್ನ ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡಿದ್ದೀನಿ. ನೀವಿನ್ನೂ ಆ ವಿಡಿಯೋಸ್ನ ನೋಡಿಲ್ಲ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಒಂದ್ಸತಿ ಚೆಕ್ ಮಾಡಿರಿ. ಈ ರೀತಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಮಿತ್ಕೊಂಡ ನಂತರ ಇವಾಗ ಇದರಲ್ಲಿ ನಾನು ಎರಡು ಕುದಿಸಿರೋ ಬಟಾಟೆ ಹಾಕ್ತಾ ಇದ್ದೀನಿ. ಇವನ್ನ ಈ ರೀತಿ ಹೆರಜಿ ಹಾಕೋಣ. ನೀವು ಬೇಕಂದರೆ ಇವನ್ನ ಮ್ಯಾಶ್ ಮಾಡಿ ಸಹ ಹಾಕಬಹುದು, ಆದರೆ ಈ ರೀತಿ ಹೆರಜಿ ಹಾಕೋದ್ರಿಂದ ಇದರಲ್ಲಿ ಬಟಾಟೆ ದೊಡ್ಡ ದೊಡ್ಡ ತುಂಡು ಉಳಿಯಲ್ಲ ನೋಡ್ರಿ. ಈ ರೀತಿ ಎರಡು ಬಟಾಟೆ ಹೆರಜಿದ ನಂತರ ಇವಾಗ ಇದನ್ನು ಕಲಿಸ್ಕೊಂಡು ತಗೋರಿ. ನಾನು ಇವನ್ನ ಹೀಗೆ ಪ್ಲೇನ್ ಆಗಿ ಅಂದರೆ ಬರೀ ಉಪ್ಪು ಹಾಕಿ ಅಷ್ಟೇ ಮಾಡ್ತಾ ಇದ್ದೀನಿ. ನೀವು ನಿಮಗೆ ಇಷ್ಟ ಇದ್ದರೆ ಖಾರ ಬೇಕು ಅಂದರೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಬಹುದು, ಅಥವಾ ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕ್ಬಹುದು, ಜೀರಿಗೆ ಹಾಕ್ಬಹುದು, ಎಳ್ಳು ಅಥವಾ ಅಜ್ವಾನ ಸಹ ಹಾಕ್ಬಹುದು.
ಎರಡು ಒಂದರಲ್ಲಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇವಾಗ ಇದು ಇನ್ನೂ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಇದನ್ನು ನಾನು ಗ್ರೈಂಡರ್ನಲ್ಲಿ ಒಂದು ಎರಡು ಸುತ್ತು ಗ್ರೈಂಡ್ ಮಾಡ್ಕೊಂಡು ತಗೊತಾ ಇದ್ದೀನಿ. ಇದರಲ್ಲಿ ಸ್ವಲ್ಪನೂ ನೀರು ಹಾಕಬಾರ್ದು, ಇದು ಹೇಗಿದೆ ಹಾಗೆ ಗ್ರೈಂಡ್ ಮಾಡಿರಿ. ಇದನ್ನು ನಾನು ಅಗಾರೋ ಕಮರ್ಷಿಯಲ್ ಗ್ರೈಂಡರ್ನಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ಇದನ್ನು ಎಷ್ಟು ಆಗುತ್ತೆ ಅಷ್ಟು ಈ ರೀತಿ ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊಂಡು ತಗೋರಿ. ಉಳಿದಿರೋ ಹಿಟ್ಟು ಸಹ ನಾನು ಇದೇ ರೀತಿ ಗ್ರೈಂಡ್ ಮಾಡ್ಕೊಂಡು ತಗೊತಾ ಇದ್ದೀನಿ. ಈ ರೀತಿ ಎಲ್ಲ ಹಿಟ್ಟು ಗ್ರೈಂಡ್ ಮಾಡ್ಕೊಂಡು ತಗೊಂಡ ನಂತರ ಇದನ್ನು ಬೌಲ್ನಲ್ಲಿ ಹಾಕಿ ಈ ಸ್ಟೇಜ್ನಲ್ಲಿ ನಾನು ಆಗಲೇ ಹೇಳಿದ ಹಾಗೆ ನಿಮಗೆ ಇಷ್ಟ ಇದ್ದರೆ ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕ್ಬೋದು ಅಥವಾ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಬೋದು, ಎಳ್ಳು, ಜೀರಿಗೆ ಇವನ್ನೆಲ್ಲ ಹಾಕ್ಬೋದು. ಇವಾಗ ನೋಡ್ರಿ, ನಾನು ಈ ರೀತಿ ಮೀಡಿಯಮ್ ಸೈಜ್ ಹೋಲಿರೋ ಪ್ಲೇಟ್ ತೊಗೊತಾ ಇದ್ದೀನಿ. ಸಾಚಾದಲ್ಲಿ ಈ ಪ್ಲೇಟ್ನ ಹಾಕಿ ಒಳಗಿನ ಸೈಡ್ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರಿ ತಗೋರಿ, ಅಂದರೆ ಇದಕ್ಕೆ ಹಿಟ್ಟು ಅಂಟಲ್ಲ. ನಾವು ರೆಡಿ ಮಾಡಿರೋ ಈ ಅವಲಕ್ಕಿ ಮತ್ತು ಬಟಾಟೆ ಹಿಟ್ಟನ್ನ ಇದರಲ್ಲಿ ನೋಡ್ರಿ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ತಾನೆ ತುಂಬ್ರಿ, ಅಂದರೆ ಇದರಲ್ಲಿ ಏರ್ ಗ್ಯಾಪ್ ಕ್ರಿಯೇಟ್ ಆಗಲ್ಲ. ಏರ್ ಗ್ಯಾಪ್ ಕ್ರಿಯೇಟ್ ಆದರೆ ಏನಾಗುತ್ತೆ, ನಾವು ಸಂಡಿಗೆ ಹಾಕಬೇಕಾದ್ರೆ ಅದು ನಡುವೆ ನಡುವೆ ಮುರಿಯತ್ತೆ. ಸೊ ನೋಡ್ರಿ, ನಮ್ಮ ಸಾಚಾ ರೆಡಿ ಇದೆ. ಇವಾಗ ಇದನ್ನು ನಾನು ಒಂದು ದಪ್ಪನ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಸವರಿ ನೋಡ್ರಿ ಈ ರೀತಿ ಸಂಡಿಗೆ ಹಾಕ್ರಿ. ನಾವು ಇದರಲ್ಲಿ ಬಟಾಟೆ ಹಾಕಿರೋದ್ರಿಂದ ಸಂಡಿಗೆ ಮುರಿಯಲ್ಲ. ನೀವು ನೋಡ್ತಾ ಇರ್ಬೋದು ಈ ರೀತಿ ಕಂಟಿನ್ಯೂಸ್ ಆಗಿ ಬೀಳತ್ತೆ. ಹೊರಗಿಂದ ಒಳಗಿನ ಸೈಡ್ ಈ ರೀತಿ ಸಂಡಿಗೆ ಹಾಕ್ರಿ. ಇವನ್ನ ಬಹಳ ದಪ್ಪ ಮಾಡಬಾರ್ದು, ಒಂದು ಎರಡರಿಂದ ಮೂರು ರೌಂಡ್ ಹಾಕಿದ್ರೆ ಸಾಕು. ಇವನ್ನ ನೆರಳಲ್ಲಿ ಒಣಗಿಸೋಕ್ಕಾಗಲ್ಲ, ಖಡಕ್ ಬಿಸಿಲಿನಲ್ಲೇ ಒಂದು ಎರಡು ದಿನ ಒಣಗಿಸ್ಬೇಕು. ಮೇಲಿನ ಸೈಡ್ ಒಣಗಿದ ನಂತರ ಇವನ್ನ ನೋಡ್ರಿ ಈ ರೀತಿ ಹೊಳಸಿ ಇಟ್ಟು ಒಣಗಿಸ್ರಿ. ಎರಡು ಸೈಡ್ ಹೊಳಸಿ ಇಟ್ಟು ಈ ರೀತಿ ಚೆನ್ನಾಗಿ ಒಣಗಿಸಿದ ನಂತರ ಸಂಡಿಗೆ ನೋಡ್ರಿ ಈ ರೀತಿ ಬರ್ತವೆ. ಇವನ್ನ ಈ ಥರ ತಯಾರಿಸಿ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಟ್ಟರೆ ನಿಮಗೆ ಬೇಕಾದಾಗ fry ಮಾಡ್ಕೊಂಡು ತಿನ್ಬಹುದು. ಇವು ವರ್ಷಾನ್ಗಟ್ಲೆ ಕೆಡಲ್ಲ. ಸೊ ನೋಡ್ರಿ, ನಮ್ಮ ಇನ್ಸ್ಟಂಟ್ ಅವಲಕ್ಕಿ ಮತ್ತು ಆಲೂಗಡ್ಡೆ ಸಂಡಿಗೆ ರೆಡಿ ಇದ್ದಾವೆ. ಇವನ್ನ ತಯಾರಿಸೋದು ಎಷ್ಟು ಸುಲಭ ಇದೆ ಅಂತ ನೋಡಿದ್ರಲ್ಲ. ನೀವು ಕೂಡ ಈ ಬೇಸಿಗೆಯಲ್ಲಿ ಈ ಥರದ ಈ ಸಂಡಿಗೆನ ತಯಾರಿಸಿ ನೋಡ್ರಿ, ಹೇಗೆ ಬಂದಿದ್ದಾವೆ ಅಂತ ಕಮೆಂಟ್ನಲ್ಲಿ ತಿಳಿಸ್ರಿ. ಸೊ ನಮ್ಮ ಸಂಡಿಗೆ ರೆಡಿ ಇದ್ದಾವೆ. ಆ ಕಡೆ ನಾನು ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ, ಎಣ್ಣೆ ಬಿಸಿ ಆಗಿದೆ. ಮತ್ತು ತಡ ಯಾಕೆ, ಬರ್ರಿ ಇವನ್ನ fry ಮಾಡಿ ಸಹ ನೋಡೋಣ. ಸೂಪರ್, ನೀವು ನೋಡ್ತಾ ಇರ್ಬೋದು ಎಣ್ಣೆಯಲ್ಲಿ ಹಾಕಿದ ತಕ್ಷಣವೇ ಇದು ಎಷ್ಟು ಚೆನ್ನಾಗಿ ಅರಳಿ ಮೇಲೆ ಬಂದಿದೆ ಅಂತ. ಇದನ್ನ ನೋಡಿದ್ರೇನೆ ಗೊತ್ತಾಗತ್ತೆ ಇವು ಎಷ್ಟು ಪಳ್ಳಾಗಿರಬಹುದು ಅಂತ. ಇದೇ ರೀತಿ ಇನ್ನೊಂದು ಸಂಡಿಗೆ fry ಮಾಡಿ ತೋರಿಸ್ತೇನೆ ನೋಡ್ರಿ. ಪರ್ಫೆಕ್ಟ್ ನೋಡ್ರಿ, ಆಲ್ಮೋಸ್ಟ್ ಡಬಲ್ ಸೈಜ್ನಲ್ಲಿ ಅರಳ್ತಾ ಇದೆ ಇದು. ಇವನ್ನ ಮುರಿದು ತೋರಿಸ್ತೇನೆ ನೋಡ್ರಿ, ಎಷ್ಟು ಪಳ್ಳು ಮತ್ತೆ ಹಗುರ ಬಂದಿದ್ದಾವೆ. ನಿಮಗೆ ಸೌಂಡ್ ಕೇಳಿಸ್ತಿರ್ಬೋದು.
ಸೊ ಫ್ರೆಂಡ್ಸ್, ಇವತ್ತಿನ ಈ ಅವಲಕ್ಕಿ ಆಲೂಗಡ್ಡೆ ಸಂಡಿಗೆ ನಿಮಗೆ ಹೇಗೆ ಅನ್ನಿಸ್ತು ಖಂಡಿತ ಕಮೆಂಟ್ನಲ್ಲಿ ತಿಳಿಸ್ರಿ. ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ಇದೇ ಥರದ ಮತ್ತಷ್ಟು ಹೊಸ ಹೊಸ ಇನ್ಸ್ಟಂಟ್ ರೆಸಿಪೀಸ್ಗಾಗಿ ನಮ್ಮ ಚಾನಲ್ ಶ್ರಾವಣಿ ಅಡುಗೆ ಮನೆಯನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಭೇಟಿಯಾಗೋಣ ಇದೇ ಥರದ ಮತ್ತೊಂದು ಹೊಸ ರುಚಿಯಾಗಿರೋ ಗರಿಗರಿಯಾದ happala ಅಥವಾ sandige recipe ಜೊತೆ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.